ಹಾಯ್, ಹಲೋ, ನಮಸ್ಕಾರ, welcome back to my YouTube channel. Thumbnail ನೋಡಿರ್ತೀರ, ಇವತ್ತು ಡಿ ಸಿ ಸಾರಿ ಡಿ ಸಿ ಅಂತೀನಿ, G T versus Punjab match ಇತ್ತು. ಬಟ್ಲರ್ ಮತ್ತು ಸಾಯಿ ಸುದರ್ಶನ್ ಹೋರಾಟ ವ್ಯರ್ಥ. ಸೊ ಈಗ ಹೇಳಿ, ಮ್ಯಾಕ್ಸ್ವೆಲ್ನ ಸಿರಾಜ್ನ ಬಿಟ್ಟಾಗ ನಮ್ಮ ಕೆಲವೊಂದು R C B fans feel ಆಗ್ತಿದ್ರು, ಅಯ್ಯೋ ಇವ್ರನ್ನೂ ಬಿಟ್ಬಿಟ್ರಲ್ಲ ಹೆಂಗೆ ಅಂತ. ಈಗ ಪರ್ಫಾರ್ಮೆನ್ಸ್ ನೋಡಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ, ಮ್ಯಾಕ್ಸ್ವೆಲ್ ಅಂತೂ ಒಂಚೂರು ಚೇಂಜ್ ಆಗಿಲ್ಲ. ಇನ್ನು ಸಿರಾಜ್ ಅಂತೂ ಗೊತ್ತಿಲ್ಲ, ಅವ್ರು ನಾರ್ಮಲಾಗಿ ಆಡ್ಬೇಕಾದ್ರೆ ಎಲ್ಲ starting four to five matches ಎಲ್ಲ ಹೇಳ್ಬೇಕು ಅಂದರೆ ನಾಯಿಗೆ ಹೊಡ್ದಂಗೆ ಹೊಡ್ಸ್ಕೋತಾರೆ ಅಂತಲೇ ಹೇಳ್ಬೇಕು. ಆಮೇಲೆ ಅವನೊಂದು ಲೈ ಅವ್ರೊಂದು ಲೈಕ್ ಬರ್ತಾರೆ. ಸೊ ಈಗ ಮ್ಯಾಚಿಗೆ ಬರೋಣ. ಟಾಸ್ ವಿನ್ ಆಗಿದ್ದು ಶುಭ್ಮನ್ ಗಿಲ್, ಜಿ ಟಿ. ಸೊ ಅವರು ಆಯ್ಕೆ ಮಾಡ್ಕೊಂಡಿದ್ದು ಸೆಕ್ ಚೇಸಿಂಗ್. ಫಸ್ಟ್ ಬ್ಯಾಟಿಂಗ್ ಆಡಿದ ಪಂಜಾಬು ಅವ್ರು ಓಪನ್ ಮಾಡಿದ್ದು ಪ ಪ್ರಬ್ಸ್ ಇದು ರಿಟೈನ್ ಮಾಡ್ಕೊಂಡಿರೋ ಪ್ಲೇಯರು ಪ್ರಬ್ ಪ್ರಭ್ ಸಿಮ್ರನ್ ಸಿಂಗು ಮತ್ತು ಹೊಸ ಪ್ಲೇಯರು ಪ್ರಿಯಾಂಶು ಪ್ರಿಯಾಂಶು ಅಂತ. ಸೊ ಹೊಸ ಹೊಸ ಪ್ರತಿಭೆಗಳಂತೂ ಈ ಈ I P L last I P L season ಮತ್ತು ಈ I P L season ಅಂತೂ ಆಲ್ರೆಡಿ ಐದು ಮ್ಯಾಚ್ ಆಗಿದೆ. ಒಬ್ಬ ಒಂದೊಂದು ಟೀಮಲ್ಲಿ ಒಬ್ಬೊಬ್ಬರು ಬರ್ತಿದ್ದಾರೆ. ಇವ್ರೊಂದು ಬಿಟ್ಟು ಆರ್ ಸಿ ಬಿ ಮತ್ತು ಕೆ ಕೆ ಆರ್ ಮ್ಯಾಚ್ ಬಂದುಬಿಟ್ಟು ಮಿಕ್ಕಿದ ಎಲ್ಲ ಮ್ಯಾಚಲ್ಲೂ ಯಾರಾದರೂ ಒಬ್ಬರು ಶೈನ್ ಆಗ್ತಿದ್ದಾರೆ ಹೊಸ ಪ್ಲೇಯರ್. ಸೊ ಈ I P L ಮಾತ್ರ ಸಖತ್ ಇಂಟ್ರೆಸ್ಟಿಂಗ್ ಆಗಿದೆ. ಆಲ್ಮೋಸ್ಟ್ ಎಲ್ಲನೂ ಟೂ ಹಂಡ್ರೆಡ್ ಪ್ಲಸ್ ಸ್ಕೋರ್ಸೆ. ಸೊ ಅದನ್ನು ಚೇಸ್ ಸಹ ಮಾಡ್ತಿದ್ದಾರೆ. ಇವತ್ತು ಎಸ್ ಇವ್ರ ಕೈಯಲ್ಲಿ ಜಿ ಟಿ ಅವ್ರ ಕೈಯಲ್ಲಿ ಚೇಸ್ ಮಾಡೋಕ್ಕಾಗಿಲ್ಲ. ಈಗ ಮ್ಯಾಚ್ ಇದಕ್ಕೆ ಬರೋಣ. ಪಂಜಾಬ್ ಪಂಜಾಬ್ ಅವರು actually Priyanshu almost forty seven runs ಏನೋ ಹೊಡೆದ್ರು. ಪಾಪ ಫಿಫ್ಟಿ ಮಾಡ್ಕೊಳಕ್ಕಾಗಲಿಲ್ಲ, ಬ್ಯಾಡ್ ಲಕ್ ಅವ್ರದ್ದು. ಅವರು ರಶೀದ್ ಖಾನ್ ಅವ್ರಿಗೆ ಔಟ್ ಆದರು. ರಶೀದ್ ಖಾನೇನಾ? ಹಾಂ, ರಶೀದ್ ಖಾನೇ ಕರೆಕ್ಟ್. ರಶೀದ್ ಖಾನ್ ಅವ್ರಿಗೆ ಔಟ್ ಆದರು. ಪ್ರಭ್ ಸಿಮ್ರನ್ ಸಿಂಗ್ ಅಂತೂ ಏನೋ ಒಂದು ಫಿಫ್ಟೀನ್ ರನ್ಸೇ ನೋಡಿದ್ರು. ಅದಾದಮೇಲೆ ಬಂದಿದ್ದು ಕ್ಯಾಪ್ಟನ್ ಶ್ರೇಯಸ್ ಅಯ್ಯರ್. ಅವ್ರಿಗೆ ಪ್ರೈಸ್ ಟ್ಯಾಗ್ ಮ್ಯಾಟ್ರ್ ಆಗಲಿಲ್ಲ. ಅದು ತುಂಬ ದೊಡ್ಡ ಇಂಪಾರ್ಟೆಂಟ್ ಮ್ಯಾಟ್ರ್. ಯಾಕಂದರೆ ನಾರ್ಮಲಾಗಿ ಪ್ರೈಸ್ ಟ್ಯಾಗ್ ಎಲ್ಲ ನಾವು ಇಲ್ಲಿವರೆಗೂ ಪ್ರೀವಿಯಸ್ಸಿಂದ ಏನು ನೋಡ್ಕೊಂಡ್ ಬಂದಿದ್ದೀವಿ, ಹೈಯೆಸ್ಟ್ ಪೇಯ್ಡ್ ಕ್ರಿಕೆಟರ್ ಯಾರಿದ್ದಾರೆ ಅವ್ರು ಅಂಡರ್ ಪ್ರೆಷರಲ್ಲಿ ಇರ್ತಾರೆ ಯಾವಾಗಲೂ. ಸೊ ಅವ್ರು ಅಷ್ಟು ಪರ್ಫಾರ್ಮ್ ಮಾಡಲ್ಲ, ಒಳ್ಳೆ ಔಟ್ಪುಟ್ ಬರಲ್ಲ ಅವ್ರ ಕಡೆಯಿಂದ. ಬಟ್ ಶ್ರೇಯಸ್ ಅಯ್ಯರ್ ಹಂಗಲ್ಲ, ಅದನ್ನ ಸುಳ್ಳು ಅಂತ ಪ್ರೂವ್ ಮಾಡಿದ್ದಾರೆ. ಸೊ ಒಳ್ಳೆ ಸೆಂಚುರಿ ಮಿಸ್ ಆಯಿತು ಅನ್ನೋದು ಅವ್ರು ಸೆಂಚುರಿಗೋಸ್ಕರ ಆಡಿಲ್ಲ ಪಾಪ. ಸೊ ಅವ್ರು ಹೇಳ್ತಿದ್ರು ಶಶಾಂಕ್ ಸಿಂಗ್ ಅವ್ರಿಗೆ ಆದಷ್ಟು ನೀನೇ ಹೊಡಿ ಅಂತ ಏನೋ ಮೆಸೇಜ್ ಕೊಟ್ಟಂಗಿತ್ತು. ಸೊ ಶಶಾಂಕ್ ಸಿಂಗ್ಗೆ ಫೈನಲ್ ಓವರಲ್ಲಿ ಒಳ್ಳೆ ಬೌಂಡ್ರಿಗಳು ಹೊಡೆದ್ರು. ಶ್ರೇಯಸ್ ಅಯ್ಯರ್ ನೈಂಟಿ ಸೆವೆನಲ್ಲಿದ್ದರು. ಶಶಾಂಕ್ ಸಿಂಗು ಮತ್ತು ಶ್ರೇಯಸ್ ಅಯ್ಯರ್ ಪಾರ್ಟ್ನರ್ಶಿಪ್ಪು ಒಳ್ಳೆ ಪಾರ್ಟ್ನರ್ಶಿಪ್ ಆ್ಯಕ್ಚುಲಿ. ಅಷ್ಟು ಟೂ ಫಾರ್ಟಿ ಫೋರ್ ಕಲೆಕ್ಟ್ ಮಾಡಿ ರನ್ ಕಲೆ ಹಾಕಿದ್ದು ಇವರಿಬ್ಬರಿಂದಾನೆ. ಇವರು ಮತ್ತು ಸ್ಟಾಯ್ನಿಸ್ಸು, ಮ್ಯಾಕ್ಸ್ವೆಲ್ ಅಂತೂ ಮ್ಯಾಕ್ಸ್ವೆಲ್ ಅಂತೂ ಒಂದು ಚೂರು ಜವಾಬ್ದಾರಿ ಇಲ್ಲದೆ ಇರೋ ಪ್ಲೇಯರ್ ಥರ ಆಟ ಆಡ್ತಾರೆ ಅವರು. ಆರ್ ಸಿ ಬಿಲಿ ಇದ್ದರು ಹಂಗೆ ಮಾಡ್ತಿದ್ರು, ಇವಾಗ ಪಂಜಾಬ್ಗೆ ಹೋಗು ಅದೇ ಅದೇ ಕೆಲಸ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಅಟ್ ಬೌಲಿಂಗಲ್ಲಿ ಕಾಂಟ್ರಿಬ್ಯೂಟ್ ಮಾಡಿ ಒಂದು ವಿಕೆಟ್ ತೆಗೆದ್ರು ಅಂದ್ಕೊಳ್ಳಿ, ಬಟ್ ಬ್ಯಾಟಿಂಗಲ್ಲಿ ಇಷ್ಟು ಇರ್ರೆಸ್ಪಾನ್ಸಿಬಲ್ ಆಗಿ ಹೆಂಗೆ ಆಡ್ತಾರೆ ಅಂತ ಅನ್ಸುತ್ತೆ ಅವರು ಬ್ಯಾಟಿಂಗ್ ಮಾಡಬೇಕಾದ್ರೆ. ಅಟ್ಲೀಸ್ಟ್ ಸ್ವಲ್ಪನಾದರೂ ಒಂದು ಅಟ್ಲೀಸ್ಟ್ ಒಂದು ಟೂ ಬಾಲ್ಸ್ ಆದರೂ ಆಡ್ಬೋದಲ್ಲ.
ಸಿ ಬಂದಿದ್ದ ಬಾಲೇ ನೀವು ಸ್ಟ್ರೈಕ್ ಮಾಡಿ ಅಂದರೆ ಹೊಡೆಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಕಷ್ಟ. ಸೊ ಎಲ್ಲ ಹಾಕಿ ಶಶಾಂಕ್ ಅವ್ರದ್ದು ಲಾ ಪಾಪ ಅವ್ರದ್ದು ಅವ್ರದ್ದು ಕೆರಿಯರ್ ನೋಡಿ ಹೇಗಿದೆ ಅಂತ. ಯಾರನ್ನೋ ಪಿಕ್ ಮಾಡ್ಕೊಳಕ್ಕೆ ಹೋಗಿ ಲಾಸ್ಟ್ ಇಯರ್ ಪಂಜಾಬ್ ಅವರು ಅವ್ರನ್ನ ಪಿಕ್ ಮಾಡ್ಕೊಂಡ್ರು. ಮತ್ತು ಹೇಳಿದ್ರು ಅವರು ಆ್ಯಕ್ಚುಲಿ ಇವರು ಸ್ಕೀಮ್ ಆಫ್ ಥಿಂಗ್ಸಲ್ಲಿ ಇದ್ದರು ಅಂತ. ಬಟ್ ಅದೆಷ್ಟು ನಿಜನೋ ಸುಳ್ಳೋ ಗೊತ್ತಿಲ್ಲ. ಬಟ್ ಅವ್ರಿಗಂತೂ ಒಳ್ಳೆ ಒಳ್ಳೆ ಲೈಫ್ ಸಿಕ್ತು, ಒಳ್ಳೆ ಫಿನಿಷರ್ ಅಂತ ಫಿನಿಶ್ ಮಾಡಿಕೊಟ್ರು ಗೇಮ್ಸ್, ಒಳ್ಳೆ ಫಿನಿಷರ್ ಆದರು. ಅಶುತೋಷು ಇವರು ಒಂದು ಎರಡು ಮೂರು ಮ್ಯಾಚು ಫಿನಿಶ್ ಮಾಡಿದ್ರು ಅನಿಸುತ್ತೆ. ಅದಾದಮೇಲೆ ಇವತ್ತೂ ಅದು ಅದೇನು ಲಾಸ್ಟ್ ಸೀಸನ್ ಏನು ಡಿಸ್ಕಂಟಿನ್ಯೂ ಆಗಿತ್ತು ಅದನ್ನು ಕಂಟಿನ್ಯೂ ಮಾಡಿದ್ರು ಇವಾಗ. ಸೊ ಸೇಮ್ ಅದೇ ಫಾರ್ಮು, ಅದೇ ಫೀಲ್ಡಿಂಗಲ್ಲಿ ಒಂದು ಕ್ಯಾಚ್ ಬೇರೆ ಹಿಡಿದ್ರು, ಒಳ್ಳೆ ಇದಾಯಿತು. ಬಟ್ ಇನ್ನು ಕ ಬೌಲಿಂಗ್ ವಿಚಾರಕ್ಕೆ ಬಂದರೆ ರಶೀದ್ ಖಾನ್ ಒಂದು ವಿಕೆಟ್ ತೆಗೆದ್ರು. ನಮ್ಮ ಸಿರಾಜ್ ಅಣ್ಣ ಅಂತೂ ಏನೂ ಇಲ್ಲ ಆಟ. ಪ್ರಸಿದ್ಧ ಕೃಷ್ಣ ಅಂದರು ಪ್ರಸಿದ್ಧ ಕೃಷ್ಣ ಹೊಡೆಸ್ಕೊಂಡ್ರು, ಸರಿಯಾಗಿ ಹೊಡೆಸ್ಕೊಂಡ್ರು. ಸಾಯಿ ಕಿಶೋರ್ ಸಾಯಿ ಕಿಶೋರ್ ಬಗ್ಗೆ ಮಾತಾಡಲೇಬೇಕು. ಒಳ್ಳೆ ಟೈಟ್ ಓವರ್ ಹಾಕಿದ್ರು, ಮೂರು ವಿಕೆಟ್ ಬಂತು ಅವ್ರಿಗೆ. ಸೊ ಆ್ಯಕ್ಚುಲಿ ಹ್ಯಾಟ್ರಿಕ್ ಬರ್ಬ ಬರೋ ಚಾನ್ಸ್ ಇತ್ತು ಅವ್ರಿಗೆ, ಹ್ಯಾಟ್ರಿಕ್ ಬಂದಿಲ್ಲ. So ಬ two back to back wicket wicket ಬಂತು ಬಂತು ಯಾರ್ದು ಮ್ಯಾಕ್ಸ್ವೆಲ್ದು ಮತ್ತು ಸ್ಟೋಯಿನಿಸ್ದು ಮತ್ತು ಇನ್ನೊಬ್ರದ್ದು ಅಜ್ಮತುಲ್ಲಾ ಅಜ್ಮತುಲ್ಲಾ ಅವ್ರದ್ದು ಮೂರು ವಿಕೆಟ್ ಬಂತು. ನೆಕ್ಸ್ಟು ರಬಾಡಾಗ ಒಂದು ವಿಕೆಟ್ ಬಂತು. ಸೊ ಅಲ್ಲೊಂದು ರಶೀದ್ ಖಾನು, ರಬಾಡ ಮತ್ತು ಸಾಯಿ ಕಿಶೋರ್. ಸೊ ಇಲ್ಲಿಗೆ ಇನ್ನಿಂಗ್ಸ್ ಮುಕ್ತಾಯ ಆಯಿತು. ಟೂ ಫಾರ್ಟಿ ಫೋರ್ ರನ್ ಹೊಡೆದ್ರು, sorry four two forty three ಹೊಡೆದ್ರು, two forty four target. So innings start ಮಾಡಿದ್ದು ಜಿ ಟಿ. ಓಪನಿಂಗ್ ಬಂದಿದ್ದು Sai Kishore. Sai Kishore last last season ಒಳ್ಳೆ ಫಾರ್ಮಲ್ಲಿದ್ದರು, ಸೆಂಚುರಿ ಬೇರೆ ಬಂದಿತ್ತು ಚೆನ್ನೈ ಮೇಲೆ. ಸಿ ನನಗೆ ಯಾವ ಟೀಮಲ್ಲಿ ಬಂದಿಲ್ಲ, ಚೆನ್ನೈ ಮೇಲೆ ಆಡಿದ್ರೆ ಯಾ ಯಾರಾದರೂ ಆಡಲಿ ಪ್ಲೇಯರ್, ಚೆನ್ನೈ ಮೇಲೆ ಆಡಿದ್ರೆ ಏನೋ ಒಂಥರ ಸಮಾಧಾನ, ಖುಷಿ ಆಗುತ್ತೆ. ಗೊತ್ತಿಲ್ಲ ಯಾಕೆ ಯಾಕೆ ಅಂತ, ಚೆನ್ನಾಗಿ ಆಡಲಿ ಅಂತ. ಅವರು ತಮಿಳ್ನಾಡು ಪ್ಲೇಯರೇ, ಮೇ ಬಿ ಆ ಒಲ್ವೇನೋ ನಮ್ಮನ್ನು ಪಿಕ್ ಮಾಡಿಲ್ಲ ಅಂದ್ಬಿಟ್ಟು ಅವ್ರ ಮೇಲೆ ಚೆನ್ನಾಗಿ ಹೊಡೆದಿರ್ಬೇಕು. ಸೊ ಇವತ್ತೂ ಒಳ್ಳೆ ಇನ್ನಿಂಗ್ಸ್ ಆಡಿದ್ರು ಸಾಯಿ ಕಿಶೋರ್, ಸಾರಿ ಸಾಯಿ ಸುದರ್ಶನ್. ಎರಡು ಸಾಯಿ ಕಿಶೋರ್ ಸಾಯಿ ಸುದರ್ಶನ್ ಎರಡು ಒಂದೇ ನೇಮ್ ಇದೆ. ಸಾಯಿ ಸುದರ್ಶನ್ ಚೆನ್ನಾಗಿ ಆಡಿದ್ರು, ಸೆವೆಂಟಿ ಪ್ಲಸ್ ರನ್ಸ್ ಹೊಡೆದ್ರು, seventy four seventy four one one eighty strike ರೇಟಲ್ಲಿ. ಅದಾದಮೇಲೆ ಶುಭ್ಮನ್ ಗಿಲ್ ಪಾಪ ಒಳ್ಳೆ ಲೈದಲ್ಲಿದ್ದರು, ತರ್ಟಿ ಪ್ಲಸ್ ರನ್ಸ್ ಹೊಡೆದ್ರು, ಔಟ್ ಆಗಿಬಿಟ್ರು ಮ್ಯಾಕ್ಸ್ವೆಲ್ ಅವ್ರ ಬೌಲಿಂಗಲ್ಲಿ. ಬೌಲಿಂಗಲ್ಲಿ ಅದೊಂದು ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ ಮ್ಯಾಕ್ಸ್ವೆಲ್. ಸಾಯಿ ಸುದರ್ಶನ್ ವಿಕೆಟ್ ತೆಗೆದಿದ್ದು ಹರ್ಷದೀಪ್. ಅದು ಆ್ಯಕ್ಚುಲಿ ನನಗೆ ಸಾಯಿ ಸುದರ್ಶನ್ ಮತ್ತು ಬಟ್ಲರ್ ಇರುವಾಗೂ ಇರುವವರೆಗೂ ಜಿ ಟಿ ಚೇಸ್ ಮಾಡ್ತಾರೆ ಅನ್ನೋ ಫೀಲಿಂಗಲ್ಲೇ ಇದ್ದೆ ನಾನು. ಸಾಯಿ ಸುದರ್ಶನ್ ಔಟ್ ಆದಮೇಲೂ ಬಟ್ಲರ್ ಇರ್ಬೇಕಾದ್ರೆ ಬಟ್ಲರು ಫಿನಿಶ್ ಮಾಡ್ತಾರೆ, ಯಾಕಂದರೆ ಅವ್ರು ತುಂಬ ಮ್ಯಾಚಸ್ ಫಿನಿಶ್ ಮಾಡಿದ್ದಾರೆ ಫಿನಿಷರ್ ಆಗಿ. ಅವ್ರದ್ದು ನೀವು ನೋಡಿದ್ರೆ ಸೆಕೆಂಡ್ ಇನ್ನಿಂಗ್ಸಲ್ಲಿ ಒಳ್ಳೆ ಸ್ಟ್ರೈಕ್ ರೇಟ್ ಇದೆ, ಆವ್ರೇಜಸ್ ಇದೆ ಚೇಸ್ ಮಾಡುವಾಗ, ಸೇಮ್ ಕೊಹ್ಲಿ ಥರನೇ. ನಾನು ಇವಾಗ ಟಿ ವಿಯಲ್ಲಿ ನೋಡ್ಬೇಕಾದ್ರೆ ಅಂದ್ಕೊಂಡೆ ಒಳ್ಳೆ ನಂಬರ್ಸ್ ಇಟ್ಕೊಂಡಿದ್ದಾರೆ ಇವರು ಚೇಸಿಂಗಲ್ಲಿ ಅಂತ. ಬಟ್ ಫಿನಿಶ್ ಮಾಡೋಕ್ಕಾಗಲಿಲ್ಲ ಅವರು, ಇನ್ಸೈಡ್ ಎಡ್ಜ್ ಆಗಿ ಔಟ್ ಆಗಿಬಿಟ್ರು. ಬಟ್ಲರ್ ಔಟ್ ಆಗಿದ್ದು ಇವ್ರಿಗೆ ಮಾರ್ಕೋ ಯಾನ್ಸನ್ಗೆ. ಅದಾದಮೇಲೆ ರೂದರ್ ಫೋರ್ಡ್ ಬಂದು, ರೂದರ್ ಫೋರ್ಡು ಒಳ್ಳೆ ಇನ್ನಿಂಗ್ಸ್ ಆಡಿದ್ರು, ಫಾರ್ಟಿ ಪ್ಲಸ್ ಅನ್ನೋದು. ಬಟ್ the ಇಲ್ಲಿ ಎಲ್ಲಿ ಮೇಯ್ನ್ ಇಂಟ್ರೆಸ್ಟಿಂಗ್ ಆಗಿದ್ದು ಮ್ಯಾಚ್ ಅಂದರೆ ಅಂದರೆ ಪಂಜಾಬ್ ಕಡೆಗೆ ವಾಲಿದ್ದು ಅಂದರೆ ನಮ್ಮ ವೈಶಾಖ್ ವಿಜಯ್ ಕುಮಾರ್ ಕನ್ನಡಿಗ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದ್ರಲ್ವಾ ಆವಾಗ. ಸಿ ನಂಬರ್ ಆಫ್ ವೈಡ್ ಹಾಕ್ಸಿರೋ ವೈಡ್ಗಳು ಹಾಕಿರ್ಬೋದು ಅವರು. ವೈಡ್ ಯಾಕೆ ಹಾಕಕ್ಕೆ ಸ್ಟಾರ್ಟ್ ಅಂದರೆ ಟ್ರೈ ಮಾಡ್ತಿದ್ರೋ ಏನೋ ಗೊತ್ತಿಲ್ಲ. ಸಿ ಅನ್ನೋ ಆ್ಯಕ್ಚುಲಿ ಇವಾಗ ಟೆಕ್ನಾಲಜಿ ಹೆಂಗೆ ಬಂದಿದೆ ಅಂದರೆ, ಮುಂಚೆ ಆಗಿದ್ರೆ ಟೆಕ್ನಾಲಜಿ ಇರಲಿಲ್ಲ, ವೇಸ್ಟ್ ಹೈಟ್ ಅನ್ಕೊಂಡು ನೋಬಾಲ್ ಕೊಟ್ಬಿಟ್ಟಿರೋರು. ಇವಾಗ ಟೆಕ್ನಾಲಜಿ ಇರೋದು ಎಷ್ಟು ಯೂಸ್ಫುಲ್ ನೋಡಿ ಬೌಲರ್ಸ್ಗಳಿಗೆ. ಕರೆಕ್ಟಾಗಿ ಒಂದು ಆ್ಯಕ್ಚುಲಿ ಒಂದು ನೋಬಾಲ್ ಏನೋ ನಾನು ನೋಡ್ತಿದ್ರೆ ಪಾಯಿಂಟ್ ನೈನ್ ನೈನ್ ಅವ್ರ ವೇಸ್ಟ್ ಇದೆ, ವೇಸ್ಟ್ ಹೈಟ್. ಇವರು ಪಾಯಿಂಟ್ ನೈನ್ ಏಯ್ಟ್ ಹೈಟ್ ಹಾಕಿದ್ದಾರೆ. See one point one point zero one ಇದರಿಂದ ಅವ್ರದ್ದು ನೋಬಾಲ್ ಕೊಟ್ಟಿಲ್ಲ ಅದು. ಈ ಟೆಕ್ನಾಲಜಿ ಅವಾಗ ಇಲ್ಲದೆ ಎಷ್ಟು ನೋಬಾಲ್ಗಳಾಗಿದೆವೋ, ಏನೇನಾಗಿದೆವೋ. ಸಿ ವೈಶಾಖ್ ಮಾತ್ರ ನನಗೆ ಅರ್ಸ್ ಅನ್ಸಿದ್ದು ಈ ಇಷ್ಟು ಜನದಲ್ಲಿ ಆರ್ ಸಿ ಬಿ ಬಿಟ್ಟಿರೋರಲ್ಲಿ ವೈಶಾಖ್ ವಿಜಯ್ ಕುಮಾರ್ ಒಬ್ರು ಆ ಆ ಕಂಟ್ರೋಲ್ ಮಾಡಿದ ರೀತಿ ನೋಡಿದಾಗ ಮಸ್ತ್ ಅನಿಸ್ತು ಮಾತ್ರ. ಸಖತ್ತಾಗಿತ್ತು ಅವ್ರು ಕಂಟ್ರೋಲ್ ಮಾಡಿದ ರೀತಿ ತುಂಬ. ಅಂದರೆ ಬಾಲ್ ವೆಟ್ಟಾಗಿತ್ತು, ಡ್ಯೂ ತುಂಬ ಇತ್ತು, ಆಗಲ್ಲ ಅನ್ನೋ ಸಿಚುವೇಶನ್ ಎಲ್ಲ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಂದು ಆ ಆ ರೇಂಜಾಗಿ ಬೌಲ್ ಬೌಲಿಂಗ್ ಮಾಡಿ ತುಂಬ ವೈಡ್ಗಳು ಹಾಕಿದ್ರು. ಬಟ್ ಸಿಕ್ಸ್ ಹೊಡ್ಸ್ಕೊಳ್ಳೋಕ್ಕಿಂತ ವೈಡ್ ಹಾಕಿದ್ರೆ ಅಟ್ಲೀಸ್ಟ್ ರನ್ ಕಮ್ಮಿ ಆಯ್ತಲ್ಲ. ಸಿ ಅವ್ರು ಕಂಟ್ರೋಲ್ ಮಾಡಿದ್ರು. ಅವ್ರು ಕೊಟ್ಟಿದ್ದು ಆಲ್ಮೋಸ್ಟ್ ನಾಲ್ಕು ಮೂರು ಓವರ್ಗ ಹಾಂ ಮೂರು ಓವರ್ಗೆ ಇಪ್ಪತ್ತ ಇಪ್ಪತ್ತೆಂಟು run, nine point nine runs ಏನೋ ಕೊಟ್ಟಿದ್ದಾರೆ. ಬೇರೆಯವರೆಲ್ಲ almost fourteen thirteen fifteen almost ten ಮೇಲೇ ಇದ್ದಾರೆ ಬೇರೆ ಬೌಲರ್ಸ್ ಎಲ್ಲ. ಸಿ ಅದಕ್ಕೆ ಕಂಪೇರ್ ಮಾಡಿದ್ರೆ ಇವ್ರು ಬೆಟರ್ ಅಲ್ವಾ? ಸಿ ಅವ್ರು ನಮ್ಮ ಕನ್ನಡಿಗ ಆಗಿರೋದು ನಮ್ಮ ಹೆಮ್ಮೆ. ಹಂಗೆ ಆಡಲಿ, ಆದರೆ ಆರ್ ಸಿ ಬಿ ಮೇಲೆ ಬೇಡ ಅಂತ ಅನ್ಕೊಂತ ಒಳ್ಳೆ ಒಳ್ಳೆ ಬೌಲಿಂಗ್ ಫಿಗರ್ಸು. ಶ್ರೇಯಸ್ ಅಯ್ಯರು, ಶಶಾಂಕ್ ಸಿಂಗ್ ಆಡಿದ ರೀತಿ ನೋಡಬೇಕು. ಬಟ್ ಶ್ರೇಯಸ್ ಅಯ್ಯರ್ ಒಂದು ಕ್ಯಾಚ್ ಬಿಟ್ಟರು, ಯಾರ್ದು ಸಾಯಿ ಸುದರ್ಶನ್ದು. May be under the lights ಅವ್ರು ಕಾಣಿಸಿಲ್ವೇನೋ ಅದು ಗೊತ್ತಿಲ್ಲ. ಬಟ್ ಎಡ್ಜ್ ಅವ್ರಿಗೆ ಕೈಗೆ ಟಚ್ ಆಗಿಬಿಟ್ಟು ಹೋಯ್ತು ಬಾಲು. ಅದೊಂದು ಕ್ಯಾಚ್ ಹಿಡಿದಿದ್ರೆ ಇನ್ನೂ ಬೇಗ ಗೆಲ್ತಿದ್ರೇನೋ ಮೇ ಬಿ. ತೆವಾಟಿ ಅದು ಅನ್ಲಕ್ಕಿ ಅಂತಲೇ ಹೇಳ್ಬೇಕು ಪಾಪ. ಅರ್ಷದೀಪ್ ಸಿಂಗ್ ಇದರಲ್ಲಿ ಅವ್ರದ್ದು ಹಿಟ್ ವಿಕೆಟ್ ಅಂದರೆ ರನ್ಔಟ್ ಆಯಿತು. ಕರೆಕ್ಟಾಗಿ ಕೈಗೆ ತಾಕಿ ಅಷ್ಟೊತ್ತು ಕ್ರೀಸಿಂದ ಹೊರಗಡೆ ಬಂದ್ಬಿಟ್ಟಿದ್ರು. ಇಲ್ಲಾಂದ್ರೆ ಅವ್ರು ಫಿನಿಶ್ ಮಾಡ್ತಿದ್ರು. ಅವ್ರು ಪಂಜಾಬ್ ಮೇಲೆ ಒಳ್ಳೆ ರೆಕಾರ್ಡ್ ಇದೆ ತೆವಾಟಿಯಾಗಿ. ನೀವು ನೋಡಿದ್ರೆ ಲಾಸ್ಟ್ ಎರಡು ಎರಡು ಮ್ಯಾಚ್ ಪಂಜಾಬ್ ಮೇಲೆ ಅವ್ರು ಒಳ್ಳೆ ಫಿನಿಶ್ ಮಾಡಿಕೊಟ್ಟಿದ್ದಾರೆ. ಒಳ್ಳೆ ಫಿನಿಶರ್ ಅವ್ರು ಕೂಡ. ನನಗಂತೂ ಕಾಟ್ರಲ್ ಮೇಲೆ ಹೊಡೆದಿರೋದಂತೂ ಇನ್ನೂ ಮರೆಯೋಕ್ಕಾಗಲ್ಲ ನನಗೆ. ಆ ದುಬೈ ದುಬೈ ಸ್ಟೇಡಿಯಮಲ್ಲಿ ಅನ್ಸುತ್ತೆ, ದುಬೈಯಲ್ಲಿ ಆಡ್ಬೇಕಾದ್ರೆ ಕೋವಿಡ್ ಟೈಮ್ ಬಂದಾಗ ಟೂ ಟ್ವೆಂಟಿ ಟ್ವೆಂಟಿ ಯಾವ್ದು ಇಸ್ವಿ ಗೊತ್ತಿಲ್ಲ ನನಗೆ. ಕಾಟ್ರಲ್ಗೆ ಹೊಡೆದ್ರು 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 ತೆವಾಟಿಯ ನಾಯಿ ಹೊಡೆದಂಗೆ ಹೊಡೆದ ಆ ಮ್ಯಾಚ್ ಅಂತೂ. ಟರ್ನ್ ಆ ತೆವಾಟಿ ಅಂತ ಒಬ್ಬ ಕ್ರಿಕೆಟರ್ ಉಟ್ಕೊಂಡಿದ್ದೆ ಅವಾಗ ಫಿನಿಷರ್ ಅಂತ. ಅದಾದ್ಮೇಲೆ ಇನ್ನೊಂದ್ಸರಿನೂ ಫಿನಿಶ್ ಮಾಡ್ಕೊಟ್ರು ಜಿ ಟಿಗೆ ಬಂದ್ಮೇಲೆ ಪಂಜಾಬ್ ಮೇಲೆ. ಇವತ್ತೂ ಅದೇ ರಿಪೀಟ್ ಆಗುತ್ತೆ ಅನ್ಕೊಂಡೆ, ಬಟ್ ಲಕ್ ಇವತ್ತು ಪಂಜಾಬ್ ಕಡೆಗಿದೆ. ಸೊ ಅದಕ್ಕೋಸ್ಕರ ಅವ್ರು ರನ್ಔಟ್ ಆದರು. ಸೊ ಅವರು ಎಷ್ಟು ರನ್ನಿಂದ ಗೆದ್ದರು ಹೇಳ್ತೀನಿ ರೀ, ಲೆವೆನ್ ರನ್ಸಿಂದ ಗೆದ್ದಿದ್ದಾರೆ ಪಂಜಾಬ್ ಅವರು. ಸೊ ಆ್ಯಕ್ಚುಲಿ ಇವತ್ತು ಪಂಜಾಬ್ ಪಂಜಾಬ್ ಟೀಮ್ ತುಂಬ ಬ್ಯಾಲೆನ್ಸ್ ಆಗಿದೆ ಅನಿಸ್ತಿದೆ. ಒಳ್ಳೆ ಆಲ್ರೌಂಡರ್ ಇದ್ದಾರೆ ನಿಮಗೆ. ಪ್ರಭ್ಸಿಮ್ರನ್ ಸಿಂಗು, ಪ್ರಿಯಾಂಶು ಮತ್ತು ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಅಂತೂ ಲಾಸ್ಟ್ ಇಯರಿಂದ ಬಂದಮೇಲೆ ಅವರು ಡೊಮೆಸ್ಟಿಕಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಚಾಂಪಿಯನ್ಸ್ ಟ್ರೋಫಿಲಂತೂ ಅವು ಅವರು ಮೇಯ್ನ್ ಕ್ಯಾ ಅವ್ರದ್ದು ಮೇಯ್ನ್ ಕ್ಯಾರೆಕ್ಟರ್ ಅಂತ ನನಗನ್ಸುತ್ತೆ. ಸೊ ಎಲ್ಲ ಮ್ಯಾಚಲ್ಲೂ ಆಡಿದ ಎಲ್ಲ ಮ್ಯಾಚಲ್ಲೂ ರನ್ ಮಾಡಿದ್ದಾರೆ. ಸಿ ಅವ್ರು ನೆಕ್ಸ್ಟ್ ರನ್ ಮಿಷಿನ್ ಅಂತ ಕರಿಬೋದಾ ನಂಗೆ ಮೇ ಬಿ ಗೊತ್ತಿಲ್ಲ, ಟೂ ಅರ್ಲಿನಾ ನೋಡೋಣ. ಒಳ್ಳೆ ಹೋಪ್ ಅವ್ರು ಮತ್ತೆ ಬ್ಯಾ ಬರಲಿ ಇಂಡಿಯನ್ ಟೀಮ್ಗೆ, ಟಿ ಟ್ವೆಂಟಿಲೂ ಬರಲಿ. ಸೊ ಆ್ಯಕ್ಚುಲಿ ಸ್ಪಿನ್ನರ್ಸ್ಗಳಿಗೆ ಚೆನ್ನಾಗಿ ಆಡ್ತಾರೆ. ಸಿ ನಮ್ಮದು ಇಂಡಿಯನ್ ಪ್ರೀಮಿಯರ್ ಲೀಗ್ ಹೆಂಗಾಗಿದೆ ಅಂದರೆ ಎಷ್ಟು ಜನಕ್ಕೆ ಆಪರ್ಚುನಿಟಿ ಸಿಗ್ತಿದ್ದಾವೆ, ಎಷ್ಟು ಯಂಗ್ ಪ್ಲೇಯರ್ಸ್ ಬರ್ತಿದ್ದಾರೆ. ಸಿ ಈಗ ಅನ್ಕೊಂಡಿರ್ತಾರೆ ಹಳೆ ಕ್ರಿಕೆಟರ್ಗಳು, ಸಿ ನಮ್ಮ ನಮ್ಮ ಕಾಲದಲ್ಲಿ ಯಾಕಪ್ಪ ಇದು ಇರಲಿಲ್ಲ, ಸಿ ದುಡ್ಡಿಗೆ ದುಡ್ಡು ಮಾಡ್ಬೋದು, ಹೆಸರು ಮಾಡ್ಬೋದು, ಒಳ್ಳೆ ಆಪರ್ಚುನಿಟಿ, ಟೀಮ್ಗೆ ಸೆಲೆಕ್ಟ್ ಆಗೋಕ್ಕೆ ಅವ್ರ ಕ್ಯಾಪಬಿಲಿಟೀಸ್ ಏನು ಅಂತ ತೋರಿಸ್ಕೊಳಕ್ಕೆ ಒಳ್ಳೆ ವೇದಿಕೆ. ಸಿ ಇದಕ್ಕಿಂತ ಬೇರೆ ಇದ್ಬೇಕು ಅವ್ರು ಅನ್ಕೊಂಡಿರ್ತಾರೆ ಮೇ ಬಿ. ಸಿ ನಮ್ಮ ನಾವಿರ್ಬೇಕಾದ್ರೆ ಬರ್ಬಾರ್ದು ಬರ್ಬಾರ್ದಾಗಿತ್ತ ಇದು ಅಂತ ತುಂಬ ಕ್ರಿಕೆಟರ್ಸ್ ಅವ್ರು ಅನ್ಕೊಂಡಿರ್ತಾರೆ ಮೇ ಬಿ. ಸೊ ಈ ಒಳ್ಳೆ ವೇದಿಕೆ ಇದು ಮಾತ್ರ ಯಂಗ್ಸ್ಟರ್ಸ್ಗೆ ಒಂದು ಲೈಫ್ ಚೇಂಜಿಂಗ್, ಒಂದು ಮ್ಯಾಚ್ ಅವ್ರ ಲೈಫ್ ಚೇಂಜ್ ಆಗುತ್ತೆ. ಸೊ ಮತ್ತು ಲೈಫೂ ಹಂಗೆ ಹೋಗುತ್ತೆ ಬೇಗ, ಸರಿಯಾಗಿ ಅದನ್ನ ಕ್ಯಾರಿ ಮಾಡ್ಕೊಂಡು ಹೋಗಿಲ್ಲ ಅಂದರೆ ಮುಂದೆ. ಸೊ ಅದು ಏನೋ ಎಲ್ಲೋ ಹೇಳ್ತಿದ್ದೆ ಆ್ಯಕ್ಚುಲಿ ಇವ್ರದ್ದು ಶ್ರೇಯಸ್ ಅಯ್ಯರ್ದು ಅವ್ರು ಆಡಿದ ಇನ್ನಿಂಗ್ಸು ಸೆಲ್ಫ್ಲೆಸ್ ಅನಿಸ್ತು ನನಗೆ ಅವರದು ನೈಂಟಿ ಸೆವೆನ್ನು. ಅವ್ರು ಈಸಿಯಾಗಿ ಸೆಂಚುರಿ ಮಾಡ್ಕೋಬೋದಿತ್ತು. ಸೊ ಅವ್ರು ಹೇಳ್ತಿದ್ರು ಶಶಾಂಕ್ ಸಿಂಗ್ಗೆ ಹೋಗಿ ನೀನೇ ಫಿನಿಶ್ ಅಂದರೆ ಫಿನಿಶ್ ಮಾಡು ಅಂತ ಏನೋ ಹೇಳ್ತಿದ್ರು ಅನ್ಸುತ್ತೆ ಮೇ ಬಿ. ಒಳ್ಳೆ ಬೌಂಡ್ರಿಗಳು ಶಶಾಂಕ್ ಸಿಂಗ್ ಮಾತ್ರ. ಸಿ ಅವರು ನನಗೆ ನಾರ್ತ್ ಇಂಡಿಯನ್ಸ್ದು ಕ್ಯಾರೆಕ್ಟರ್ ಸಖತ್ ಇಷ್ಟ ಆಗುತ್ತೆ ಅವ್ರದ್ದು, ಅವ್ರ ಬಾಡಿ ಲ್ಯಾಂಗ್ವೇಜು, ಅವ್ರ ಬಿಹೇವಿಯರ್ಸು. ನಿಮಗೂ ಹಾಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ನಮ್ಮ ಸೌತ್ ಪ್ಲೇಯರ್ಸ್ಗೂ ನಾರ್ತ್ ಪ್ಲೇಯರ್ಸ್ಗೂ ಇರೋ ವ್ಯತ್ಯಾಸ ಅದೇ. ನೀವು ಸೌತ್ ಪ್ಲೇಯರ್ಸ್ ಯಾರನ್ನೇ ನೋಡಿ ಅವ್ರ ಬ್ಯಾಟ್ ಬಾಡಿ ಲ್ಯಾಂಗ್ವೇಜ್ ಒಂಥರ ಡಲ್ ಇರುತ್ತೆ, ತಗ್ಗಿ ಬಗ್ಗಿ ನಡೆಯೋರ್ ಥರ ಅನ್ ಅನಿಸ್ತಿರುತ್ತೆ ಮೇ ಬಿ. ನಾವು ಸೌತ್ ಅವ್ರದ್ದು ಹಂಗೆ ಬಂದ್ಬಿಟ್ಟಿದೆ, ಬಟ್ ನಾರ್ತ್ ಅವ್ರು ಹಂಗಲ್ಲ. ಅವ್ರು ಏನು ಮಾಡಿಲ್ಲ ಅಂದ್ರೆ ನಾನು ಏನೋ ಮಾಡ್ತೀನಿ ಅನ್ನೋ ಆಟಿಟ್ಯೂಡ್ ಅವ್ರದ್ದು. ಸಿ ಆಟಿ ಆ ಆಟಿಟ್ಯೂಡ್ ಇದ್ದಾಗ ಆಪೋಸಿಷನ್ ನಿಮಗೆ ಆಟೋಮೆಟಿಕಲ್ಲಿ ಭಯ ಬಂದ್ಬಿಡುತ್ತೆ. ಓಕೆ, ಇನ್ನು ಅವ್ರು ರನ್ಸ್ ಏನಾದರೂ ಮಾಡಿದ್ರೆ ಪ್ರೀವಿಯಸ್ ಆಗಿ ಅದಂತೂ ಇನ್ನು ತಲೆಯಿಂದ ಹೋಗಲ್ಲ. ಪ್ರಸಿದ್ಧ ಕೃಷ್ಣಾಗ ಓಡಿಸ್ಕೊಂಡ್ರು. ನಮ್ಮ ಸಿರಾಜಣ್ಣ ಅಂತೂ ಅಬ್ಬಾ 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 ಸ ಅಂದರೆ ಬೌಲರ್ಸ್ಗಳು ಕಷ್ಟ ಇದೆ, ಬಟ್ ಹಂಗಂತ ಇಷ್ಟು ಇದ್ರಾಗ at least maiden first over ಆದರೂ ಕಂಟ್ರೋಲ್ ಮಾಡ್ಬೋದಿತ್ತು ಅನ್ಸುತ್ತೆ ನನಗೋಸ್ ನನಗನ್ಸಿದ ಪ್ರಕಾರ. ಆಗಿಲ್ಲ, ಕಂಟ್ರೋಲ್ ಮಾಡೋಕ್ಕಾಗಿಲ್ಲ. ಯಾವುದೋ ಮೆಸೇಜ್ ಬಂದು ಸ್ಟಕ್ ಆಯಿತು, ಸಾರಿ ಫಾರ್ the disturbance. ಹೆಂಗೋ ಪಂಜಾಬ್ ಅವರು ಎರಡು ಪಾಯಿಂಟ್ಸ್ನ ಅವ್ರ ಖಾತೆಗೆ ಹಾಕ್ಕೊಂಡ್ರು. ಸೊ ಒಳ್ಳೆ ಸ್ಟಾರ್ಟ್ ಮಾಡಿದ್ದಾರೆ. ರಿಕಿ ಪಾಂಟಿಂಗು ಶ್ರೇಯಸ್ ಅಯ್ಯರ್ ಕಾಂಬಿನೇಷನ್ ಏನೋ ವರ್ಕ್ ಆಗೋ ಥರ ಅನಿಸ್ತಿದೆ. ಆಲ್ಮೋಸ್ಟ್ ಎಲ್ಲರೂ ಆಸ್ಟ್ರೇಲಿಯನ್ಸೇ ಇದ್ದಾರೆ. ಸಖತ್ತಾಗಿದೆ ಟೀಮ್ ಮಾತ್ರ. ಪಂಜಾಬ್ ಆ್ಯಕ್ಚುಲಿ ಬ್ಯಾಲೆನ್ಸ್ ಆಗಿದೆ. ಬಟ್ ಚಹಲ್ ಸ್ವಲ್ಪ ಎಕ್ಸ್ಪೆನ್ಸಿವ್ ಆದರು ಅವರು ಆ್ಯಕ್ಚುಲಿ ಅವರು I P ಎಲ್ಲಲ್ಲೇ highest wicket, sorry T ಟ್ವೆಂಟಿಲಿ highest wicket taker, I P ಎಲ್ಲಲ್ಲಿ highest wicket taker ನೋಡ್ಬೇಕು, ಅದು ಗೊತ್ತಿಲ್ಲ. ಬಟ್ ಎರಡು ಎರಡರಲ್ಲಿ ಯಾವುದೋ ಒಂದು. ರಶೀದ್ ಖಾನ್ ಅಂತೂ ಅವರು ಗೊತ್ತಾಗ್ಬ ಪಿಕ್ ಮಾಡಿ ಪಿಕ್ ಮಾಡಿಬಿಡ್ತಿದ್ದಾರೆ ರಶೀದ್ ಖಾನ್ ಎಲ್ಲರೂ. ಅವ್ರು ಮುಂಚೆ ಥರ ಇಲ್ಲ. So last time Will Jacks last ಸೀಸನಲ್ಲಿ ಅವ್ರು ಹೊಡೆದಾಗಲೇ ಅನಿಸ್ತು ಇವರು ಈಸಿ ಆಗಿಬಿಟ್ಟಿದ್ದಾರೆ ಬ್ಯಾಟ್ಸ್ಮನ್ಗಳಿಗೆ ಅಂತ. ಓಕೆ, ಈ ವಿಡಿಯೋ ಇಲ್ಲಿ ಮುಕ್ತಾಯ ಆಯ್ತು ಇಲ್ಲಿಗೆ. ನಿಮ್ಗೆ ಯಾವುದು ಅಂದರೆ ಯಾವ ಇಷ್ಟು ಮ್ಯಾಚಲ್ಲಿ ಯಾವ ಮ್ಯಾಚ್, ನನಗಂತೂ ಡೆಲ್ಲಿ ಮ್ಯಾಚ್ ಸಖತ್ ಇಷ್ಟ ಆಯಿತು. ಡೆಲ್ಲಿ ಮತ್ತು ಲಕ್ನೋ ಸಖತ್ ಇಷ್ಟ ಆಯಿತು. ಸೊ ನಿಮ್ಗೆ ಯಾವ ಮ್ಯಾಚ್ ಇಷ್ಟ ಆಯಿತು ಅಂತ ಹೇಳಿ. ಇಷ್ಟ ಆಗದೆ ಇರೋ ಮ್ಯಾಚ್ ಅಂದರೆ ಎಲ್ ಕ್ಲಾಸಿಕೋ ಮ್ಯಾಚ್. ಅದನ್ನು ಯಾಕೆ ಎಲ್ ಕ್ಲಾಸಿಕೋ ಅಂತ ನನಗೂ ಇವಾಗಲೂ ಅರ್ಥ ಆಗಿಲ್ಲ. ನಿಮ್ಗೆ ಏನಾದರೂ ಅರ್ಥ ಆಗಿದ್ರೆ ಕಮೆಂಟ್ ಮಾಡಿ. ಜನ ನೋಡದೇ ಇರೋ ಮ್ಯಾಚ್ ಎಲ್ ಕ್ಲಾಸಿಕೋ ಹೆಂಗಾಗುತ್ತೆ? ಜನ ನೋಡಿದ್ರೆ ತಾನೇ ಎಲ್ ಕ್ಲಾಸಿಕೋ ಆಗೋದು. ಅದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನೀವು ಮತ್ತೆ ಅನ್ಬೇಡ್ರಿ ಅವ್ರು ಐದೈದು ಕಪ್ ಗೆದ್ದಿದ್ದಾರೆ ಅದಕ್ಕೆ ಎಲ್ ಕ್ಲಾಸಿಕೋ ಅಂತ. ಸೊ ಜನ ನೋಡಬೇಕು, ಅದು ಅವಾಗ ಎಲ್ ಕ್ಲಾಸಿಕೋ ಆಗುತ್ತೆ ಅಂತ ನನ್ನ ಪ್ರಕಾರ. So thank you, thank you so much. ಇಲ್ಲಿವರೆಗೂ ವೀಡಿಯೋ ನೋಡಿದರೆ ಒಂದು ಹಾರ್ಟ್ ಸಿಂಬಲ್ ಹಾಕ್ಬಿಡ್ರಿ ನನಗೋಸ್ಕರ, ಆಯಿತಾ? ಏನಾದರೂ ಮಿಸ್ಟೇಕ್ಗಳಾಗಿದ್ದರೆ, ನಂಬರ್ಸ್ ತಪ್ಪು ಹೇಳಿದರೆ, ಪ್ಲೇಯರ್ಸ್ ಹೆಸರು ತಪ್ಪು ತಪ್ಪು ಹೇಳಿದ್ರೆ ಕ್ಷಮಿಸಿ. ಇನ್ನೊಂದು ಹೇಳ್ಬೇಕು, ಆ್ಯಕ್ಚುಲಿ ಡ್ಯೂ ಫ್ಯಾಕ್ಟ್ರ್ ತುಂಬ ಮ್ಯಾಟ್ರ್ ಆಗುತ್ತೆ. ಬಟ್ ಇನ್ನು ಇನ್ನೇನಾದರೂ ಇವರು ಏನಾದರೂ ಜಿ ಟಿ ಅವರು ಒಂದು ಹತ್ತು ಹತ್ತಿಪ್ಪತ್ತು ರನ್ ಏನಾದರೂ ಹತ್ತು ರನ್ ಕಮ್ಮಿ ಮಾಡಿ ಲಾಸ್ಟ್ ಓವರ್ ಒಂದು ಕರೆಕ್ಟಾಗಿ ಸಿರಾಜಣ್ಣ ಕಂಟ್ರೋಲ್ ಮಾಡಿಬಿಟ್ಟಿದ್ರೆ ಚೇಸ್ ಮಾಡಿಬಿಟ್ಟಿರೋರು. ಸಿ ಅದೇ ಹೇಳೋಕ್ಕಾಗಲ್ಲ ಹೆಂಗೆ ಯಾವಾಗ ಏನಾಗುತ್ತೆ ಅಂತ. ಬಟ್ ಓಕೆ, ಎಲ್ರಿಗೂ ಧನ್ಯವಾದಗಳು, ಶುಭ ದಿನ, ಆರಾಮಾಗಿ ನಿದ್ದೆ ಮಾಡಿ, ಗುಡ್ ನೈಟ್. ವಿಡಿಯೋ ನೋಡಿ. ಸೊ ಲಾಸ್ಟ್ವರೆಗೂ ನೋಡಿದವರು ಒಂದು ಹಾರ್ಟ್ ಸಿಂಬಲ್ ಹಾಕಿ, ಸೊ ನನಗೆ ಗೊತ್ತಾಗುತ್ತೆ ಲಾಸ್ಟ್ವರೆಗೂ ನೋಡಿದ್ರ ಅಂತ. ಏನಾದರೂ ತಿದ್ಕೋಬೇಕು ಅಂದರೆ ಕಮೆಂಟಲ್ಲಿ ಹೇಳಿ, ನಾನು ತಿದ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇನ್ನೂ ವೀಡಿಯೋ ಕ್ವಾಲಿಟಿ ಚೆನ್ನಾಗಾಗುತ್ತೆ. ಇವತ್ತು ಸ್ಟ್ಯಾಂಡ್ ಬೈ ಮಾಡಿದೆ, ಸೊ ಅದಕ್ಕೆ ನಿಮಗೆ ಹಾರಿಜಾಂಟಲಾಗಿ ವೀಡಿಯೋ ರೆಕಾರ್ಡ್ ಆಗ್ತಿದೆ, ಆಯಿತಾ. ಇನ್ನೂ ಹೊಸ ಹೊಸ ಕಂಟೆಂಟ್ ಮೂವಿಗಳ ಬಗ್ಗೆ, ಆ್ಯಕ್ಚುಲಿ ನನಗೆ ಮೂವಿಗಳು ತುಂಬ ಇಂಟ್ರೆಸ್ಟ್. ಮೂವಿಗಳ ಬಗ್ಗೆ, ಹಳೆ ಮೂವಿಗಳ ಬಗ್ಗೆ, ನನ್ನ ಹಳೆ ಮೂವಿ ಎಕ್ಸ್ಪೀರಿಯನ್ಸ್ ಬಗ್ಗೆ ಎಲ್ಲನೂ ವೀಡಿಯೋಗಳು ಮಾಡ್ತೀನಿ. ಇನ್ನೊಂದು ಏನಂದರೆ, ನಾನು ತೆಲುಗು ಮತ್ತು ತೆಲುಗಲ್ಲೂ ವೀಡಿಯೋ ಮಾಡಬೇಕು ಅಂತ ಅನ್ಕೋತಾ ಇದ್ದೀನಿ. ಯಾಕಂದರೆ ನಮ್ಮ ಮಾತೃಭಾಷೆ ತೆಲುಗು, ಅದಕ್ಕೋಸ್ಕರನೇ. ಸೊ ಸ್ವಲ್ಪ ಇವಾಗ ಎಲ್ಲರೂ ಪ್ಯಾನ್ ಇಂಡಿಯಾ ಪ್ಯಾನ್ ಇಂಡಿಯಾ ಅಂತ ಮಾಡ್ತಿದಾರಲ್ಲ, ಸೊ ನಾವು ಪ್ಯಾನ್ ಇಂಡಿಯಾ ಬೇಡ, ನಮ್ಮ ನೆರೆ ರಾಜ್ಯ, ನಮ್ಮ ಅಕ್ಕಪಕ್ಕ ಇರೋ ರಾಜ್ಯ ಬಗ್ಗೆ ವರ್ಗೂ ಹೋದರೆ ಸಾಕು. ಸೊ ಆಡಿಯನ್ಸ್ ಜಾಸ್ತಿ ಆದಷ್ಟು ಚಾನಲ್ ಇಂಪ್ರೂವ್ಮೆಂಟ್ ಜಾಸ್ತಿ ಆಗುತ್ತೆ ಅಂತ ಒಂದೇ ಒಂದು ಕಾರಣ. ಯಾಕಂದರೆ ನಮ್ಗೆ ಅದು ಚಿಕ್ಕ ವಯಸ್ಸಿಂದ ಬಂದಿರೋದ್ರಿಂದ ಏನಕ್ಕೆ ಅದನ್ನ ಬಿಡಬೇಕಷ್ಟೆ. ಬಟ್ ಏನೇ ಇದ್ದರೂ ನನ್ನ ಮಾತೃಭಾಷೆ ನಾನು ಯಾವಾಗಲೂ ನಾನು ಹೇಳ್ಕೊಳ್ಳೋದು ನಾನು ಕನ್ನಡಿಗ ಅಂತ ಎದೆ ಮುಟ್ಕೊಂಡು. ಯಾಕಂದರೆ ಇಲ್ಲಿ ನೀರು ಇಲ್ಲಿ ನೀರು ಕುಡಿದು, ಇಲ್ಲಿ ಗಾಳಿ ತ ತಗೊಂಡು, ಇಲ್ಲಿ ಅನ್ನ ತಿಂದು, ಇಲ್ಲಿ ನನ್ನ ಜೀವನ ಕಟ್ಕೊಂಡು ನಾನು ಬೇರೆ ರಾಜ್ಯನ ಇಂಪಾರ್ಟೆಂಟ್ ಅಂತ ಹೇಳಲ್ಲ. ಬಟ್ ಏನಂದರೆ ನಮ್ಮ ಫ್ಯಾಮ್ಲಿಯಿಂದ ಫಸ್ಟಿಂದ ಅದು ಬಂದಿರೋದ್ರಿಂದ ಅದನ್ನ ಮನೇಲಿ ಮಾತ್ರ ತೆಲುಗು ಮಾತಾಡ್ತೀನಿ ಊರಿಗೆ ಹೋದಾಗ. ಇಲ್ಲಿ ಬೆಂಗಳೂರಲ್ಲಿ ಇದ್ದಾಗ ನಮ್ಮ ನನ್ನ ವೈಫ್ ಜೊತೆ, ನನ್ನ ಮಗನ ಜೊತೆ ಕನ್ನಡನೇ ಮಾತಾಡೋದು. ಸೊ ಜೈ ಭುವನೇಶ್ವರಿ ಅಂತ ಹೇಳ್ತಾ ತೆಲುಗುಲಿ ವೀಡಿಯೋ ಬರುತ್ತೆ, ಅದಕ್ಕೆ ಬೇರೆ ಪ್ಲೇಲಿಸ್ಟ್ ಇರುತ್ತೆ, ತೆಲುಗು ಪ್ಲೇಲಿಸ್ಟ್ ಅಂತ. ಕನ್ನಡ ನಾರ್ಮಲಾಗಿರುತ್ತೆ. ಸೊ ತೆಲುಗು ಮತ್ತು ಕನ್ನಡ ಕ ತೆಲುಗು ಮತ್ತು ಕನ್ನಡ ಈ ಎರಡೂ ಅರ್ಥ ಆಗೋರು ಎರಡೂ ವೀಡಿಯೋಗಳು ನೋಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಏನಾಗುತ್ತೆ, ಹೊಸ ಆಡಿಯನ್ಸ್ಗೆ ರೀಚ್ ಆಗುತ್ತೆ. ಸೊ ಇಲ್ಲಿವರೆಗೂ ನೋಡಿದ್ರ ಅಂತ ಅನ್ಕೋತೀನಿ. ನೋಡಿರೋರು ಹಾರ್ಟ್ ಕಮೆಂಟ್ ಹಾಕಿ ಸಾಕು. Thank you, ಧನ್ಯವಾದ.